ಕಠಿಣ ಸೆಕ್ಷನ್ಗಳ ಮೂಲಕ ಶಿಕ್ಷೆಯನ್ನು ವಿಧಿಸಿರುವಂಥದ್ದು ನ್ಯಾಯಮೂರ್ತಿಗಳು. IPC section 376(2)(k) ಇದು ಜೀವಾವಧಿ ಶಿಕ್ಷೆ ಮತ್ತು 5 ಲಕ್ಷ ರೂಪಾಯಿ ಶಿಕ್ಷೆಯನ್ನ ವಿಧಿಸುವಂತ ಗರಿಷ್ಠ ಇರುವಂಥದ್ದು. ಇನ್ನು IPC section 376(2)(n) ಇದು ಸಹ ಜೀವಾವಧಿ ಶಿಕ್ಷೆಗೆ ಗುರಿಯಾಗುವಂಥ ಸೆಕ್ಷನ್, ಇಲ್ಲೂ 5 ಲಕ್ಷ. ಅದ್ರ ಜೊತೆಗೆ IPC section 354A 3 ವರ್ಷ ಕಠಿಣ ಜೈಲು, 25,000 ದಂಡ. ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ದಾಖಲಾದಂಥ ಪ್ರಕರಣಗಳು ನಾನು ಹೇಳ್ತಾ ಇರೋದು ಮತ್ತು ಅದರ ಶಿಕ್ಷೆಯ ಪ್ರಮಾಣ ಮ್ಯಾಕ್ಸಿಮಮ್. IPC section 376(2)(k) ಇದು ಬಂದು ಜೀವಾವಧಿ ಮತ್ತು 5 ಲಕ್ಷ. IPC section 376(2)(n) ಇದು ಸಹ ಜೀವಾವಧಿ ಮತ್ತು 5 ಲಕ್ಷ. IPC section 354A 3 ವರ್ಷ ಕಠಿಣ ಜೈಲು ಮತ್ತು 25,000 ದಂಡ. IPC section 354B 7 ವರ್ಷ ಕಠಿಣ ಜೈಲು, 50,000 ದಂಡ. ದಂಡ ಪಾವತಿಸದಿದ್ದಲ್ಲಿ ಹೆಚ್ಚುವರಿಯಾಗಿ 6 ತಿಂಗಳು ಜೈಲು. ದಂಡ ಪಾವತಿಸೋದಿಕ್ಕೆ ಅವರು ನಿರಾಕರಿಸಿದ್ರೆ. ಇನ್ನು IPC section 354C 3 ವರ್ಷ ಕಠಿಣ ಜೈಲು. IPC section 506, IPC section 506 2 ವರ್ಷ ಕಠಿಣ ಜೈಲು, 10,000 ದಂಡ. IPC section 201 3 ವರ್ಷ ಕಠಿಣ ಜೈಲು, 25,000 ದಂಡ. IT act 66E 3 ವರ್ಷ ಕಠಿಣ ಶಿಕ್ಷೆ, 25,000 ದಂಡ. ಇದೆಲ್ಲವನ್ನ ಕ್ರೋಢೀಕರಣ ಮಾಡಿದರೆ ಒಟ್ಟು 10 ಲಕ್ಷ ರೂಪಾಯಿ ದಂಡವನ್ನ ನ್ಯಾಯಾಲಯ ವಿಧಿಸಿದೆ. ಓಕೆ, ಸೊ ಒಂದು ಅಪ್ಡೇಟ್ ವೀಕ್ಷಕರೇ, 5 ಲಕ್ಷ ಅಲ್ಲ 10 ಲಕ್ಷ ಅಂತ ಮಾಹಿತಿ ಬರ್ತಾ ಇದೆ ನಮಗೆ. ಒಟ್ಟು 10 ಲಕ್ಷ ಅಂತ ಬರ್ತಾ ಇದೆ ಮಾಹಿತಿ. 11 ಲಕ್ಷ ಪರಿಹಾರ ಸಂತ್ರಸ್ತೆಗೆ. ಈಗ 10 ಲಕ್ಷ ದಂಡ ಅನ್ನುವ ಮಾಹಿತಿ. ಎಸ್, 10 ಲಕ್ಷ ದಂಡ, 5 ಲಕ್ಷ ಅಲ್ಲ 10 ಲಕ್ಷ, ಒಂದು ಸ್ಮಾಲ್ ಕರೆಕ್ಷನ್. 10 ಲಕ್ಷ ದಂಡವನ್ನ ಮಾನ್ಯ ನ್ಯಾಯಾಲಯ ವಿಧಿಸಿದೆ. I think ಇದು ಅತಿ ದೊಡ್ಡ ದಂಡ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷೆಗೆ ಗುರಿಯಾದಂತಹ ಪ್ರಕರಣಗಳ ಪೈಕಿ ಇದು ಅತಿ ದೊಡ್ಡ ಮೊತ್ತದ ದಂಡ. 10 ಲಕ್ಷ ರೂಪಾಯಿ ದಂಡ ನೋಡಿ, 11 ಲಕ್ಷ ಸಂತ್ರಸ್ತೆಗೆ ಪರಿಹಾರ. ಸೊ ಯಾವುದ್ಯಾವುದರ ಅಡಿಯಲ್ಲಿ ಎಷ್ಟೆಷ್ಟು ಶಿಕ್ಷೆ ಅನ್ನೋದು ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ ಇರೋದೇ ಜೀವಾವಧಿ. ಸೊ ಹಾಗಾಗಿ ಜೀವಾವಧಿ ಶಿಕ್ಷೆನ ಮಾನ್ಯ ನ್ಯಾಯಮೂರ್ತಿಗಳು ಕೊಟ್ಟಿದ್ದಾರೆ. ಅದರ ಜೊತೆಗೆ 10 ಲಕ್ಷ ರೂಪಾಯಿ ದಂಡವನ್ನ ಕೊಟ್ಟಿದ್ದಾರೆ. 10 ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. 5 ಅಲ್ಲ 10, 10 ಲಕ್ಷ ರೂಪಾಯಿ ದಂಡ. ಈಗ ಬರ್ತಾ ಇರುವಂತಹ ಅಪ್ಡೇಟ್ ಇದು.
ಆಮೇಲೆ 11 ಲಕ್ಷ ರೂಪಾಯಿ ಸಂತ್ರಸ್ತ ಮಹಿಳೆ ಏನಿದ್ದಾರೆ, ತಾಯಿ ಏನಿದ್ದಾರೆ, ತಾಯಿಗೆ 11 ಲಕ್ಷ ರೂಪಾಯಿ ಪರಿಹಾರ. ಸೊ ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಎಷ್ಟೆಷ್ಟು ಶಿಕ್ಷೆಯ ಪ್ರಮಾಣ ನೋಡಿ. IPC section 376 2K ಜೀವಾವಧಿ ಇದೆ, ಅದು ಮ್ಯಾಕ್ಸಿಮಮ್ಮು. ಅಗೇನ್ 376 2N ಇದು ಸಹ ಜೀವಾವಧಿ ಇದೆ, 5 ಲಕ್ಷ ರೂಪಾಯಿ ಇದು ದಂಡ. ಸೊ ಟೋಟಲ್ ಇಲ್ಲಿ 10 ಲಕ್ಷಕ್ಕೆ ಲೆಕ್ಕ ತಗೊಂಡವ್ರೆ. ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲವೂ ಸರಿ, ಟೋಟಲ್ ಜೀವಾವಧಿ ಶಿಕ್ಷೆ ಪ್ಲಸ್ 10 ಲಕ್ಷ, ಜೀವಾವಧಿ ಶಿಕ್ಷೆ ಮತ್ತು 10 ಲಕ್ಷ ದಂಡ. ಓಕೆ, ಈಗ ಪ್ರಜ್ವಲ್ ರೇವಣ್ಣ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡ್ಬೇಕು, ಮತ್ತೆ ಅಲ್ಲಿಗೆ ಹೋಗಬೇಕು. ಕಠಿಣ ಜೈಲುವಾಸ, ಕಠಿಣ ಜೈಲುವಾಸ. ನೋಡಿ, ಆ ಒಂದಷ್ಟು ಫಾರ್ಮ್ಯಾಲಿಟೀಸ್ ಇದ್ದಾವೆ, ಪ್ರಕ್ರಿಯೆಗಳಿದ್ದಾವೆ. ಆ ಪ್ರಕ್ರಿಯೆಗಳನ್ನೆಲ್ಲ ಮುಗಿಸಿಕೊಂಡು ಪ್ರಜ್ವಲ್ ರೇವಣ್ಣ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾರೆ. ಇನ್ನು ಅಲ್ಲೇ ಇರಬೇಕು ಪ್ರಜ್ವಲ್ ರೇವಣ್ಣ. ಆಲ್ರೆಡಿ 14 ತಿಂಗಳಿಂದ ಅವರು ಜೈಲಿನಲ್ಲೇ ಇದ್ದಾರೆ. 14 ತಿಂಗಳಿಂದ ಜೈಲಿನಲ್ಲೇ ಇದ್ದಾರೆ ಅವರು. ಜೀವಾವಧಿ ಇರೋದ್ರಿಂದ ಲೆಕ್ಕಕ್ಕೆ ಬರಲ್ಲ ಬಿಡಿ. ಪರ್ಟಿಕ್ಯುಲರ್ಲಿ ಇಂತಿಷ್ಟು ವರ್ಷ ಅಂತ ಆಗಿದ್ರೆ 14 ತಿಂಗಳನ್ನ ಕಳ್ಕೊಂಡಿರೋರು, ಮೈನಸ್ ಮಾಡಿರೋರು. ಬಟ್ ಈಗ ಇದು ಜೀವಾವಧಿ ಆಗಿರೋದ್ರಿಂದ, ಜೀವನ ಪರ್ಯಂತ ಇರಬೇಕಾಗಿರೋದ್ರಿಂದ ಅದು ಲೆಕ್ಕಕ್ಕೆ ಬರಲ್ಲ. ಬೇಲು ಸಿಕ್ಕಿಲ್ಲ ಇವರಿಗೆ. ಜಾಮೀನ್ಗೋಸ್ಕರ ಸಿಕ್ಕಾಪಟ್ಟೆ ಕಷ್ಟಪಟ್ಟರು. ಪ್ರಕರಣದ ಗಂಭೀರತೆ ನ್ಯಾಯಾಲಯ ಹೆಂಗೆ ಅದನ್ನ ವಾಚ್ ಮಾಡುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್.